ಏ ಪದ್ದು, ಏನ್ ಮಾಡಕತ್ತಿ ನೀನು? ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೋಬೇಡ, ಎದ್ದೇಳ ಮೇಲೆ ಮೊದಲ. ಅಯ್ಯೋ, ನಿಮ್ಮಪ್ಪ ಬಂದ್ರು ಅಂತ ಅನ್ಸುತ್ತೆ, ಎದ್ದೇಳ್ರಿ.
ಅಯ್ಯೋ ಅಮ್ಮ, ಕಾಲ್ ಜಾರಿ ಬಿದ್ಬಿಟ್ಟೆ. ಅಯ್ಯೋ ಅಪ್ಪ, ನಾನು ಅಲ್ಲಿ ಕುಂತಿದ್ದೆ, ಕಾಲ್ ಜಾರಿ ಇವ್ರ ಮೇಲೆ ಬಿದ್ಬಿಟ್ಟೆ ಅಪ್ಪ. ಸಾರಿ ಸಾರಿ ರೀ.
ಅಯ್ಯೋ ಪರವಾಗಿಲ್ಲ ಬಿಡಿ, ನೀವೇನ್ ಬೇಕು ಅಂತ ಬೀಳಿಲ್ಲಲ್ಲ, ಕಾಲ್ ಜಾರಿ ಬಿದ್ದಿದ್ದೀರಾ ಅಷ್ಟೇ.
ಅಯ್ಯೋ ಅಪ್ಪ, ನಾನೇನ ಅವ್ರ ಮ್ಯಾಗ ಬೇಕಂತ ಬೀಳಿಲ್ಲಪ್ಪ. ಅದು ಅಲ್ಲಿಂದ ಇಳಿಯಾಕತ್ತಿದ್ಯಾ, ಗಸಕ್ತನ ಜಾರಿ ಅಷ್ಟೊತ್ತಿಗೆ ಅವ್ರು ಬರಾಕತ್ತಿದ್ರು, ಅವ್ರ ಮ್ಯಾಲ ಬಿದ್ನ್ಯಪ್ಪ. ನೀ ಏನು ಅನ್ಕೋಬೇಡ ಮತ್ತ. ಹ್ಞೂ.
ಇಲ್ಲ ಮಗಳ, ನಾನೇನ್ ಅನ್ಕೋದಿದ್ರು ಯಾರಾದ್ರೂ ನೋಡಿದ್ರ ಏನ್ ಅನ್ಕೋತಾರ? ಹಾ, ಏನಾರ ಆದ್ರ ಏನು ಹೆಚ್ಚು ಕಡಿಮೆ ಹೇಳು. ಅಲ್ಲ, ಅವನು ಮೊದ್ಲ ವಯಸ್ಸಾದಂಗ ಅದಾನ. ಹಾ, ಹೋಗಿ ಹೋಗಿ ಅವನ ಮ್ಯಾಗ ಬಿದ್ದಿದಿ. ಅಯ್ಯೋ, ನಾನೇನೋ ವಯಸ್ಸಾದಂಗಿಲ್ರಿ ಅಜ್ಜರ, ನಾನು ಹರಿದವ ಅದಾನ. ಆದ್ರೆ ಏನ್ ಮಾಡೋದು, ಹುಡ್ದಾಗಿಂದ ನನ್ನ ಕೂದ್ಲು ಬೆಳ್ಳಗನ ಅದಾವು, ಅದಕ್ಕ ಹಂಗ ಅನಸ್ತಾನ ಮತ್ತ. ಯಪ್ಪ, ಹೆಂಗಾರ ಇರುವಲ್ಲೋಪ, ಯಾರಾದ್ರೂ ನೋಡಿದ್ರ ನನ್ನ ಮಗಳ ಗತಿ ಏನು? ನಾಳೆ ಏಕಿನ ಯಾವರ ಮದ್ವೆ ಆಗ್ಬೇಕು ಬ್ಯಾಡ? ಅಲ್ಲ, ನೀವೇನ್ ಇಬ್ಬರು ಪ್ರೀತಿ ಮಾಡತ್ತಿಲ್ ಬಿಡು, ಆದ್ರ ಊರಾಗಿನ ಮಂದಿ ಕಣ್ಣು ಸುಮ್ಮನೆ ಇರ್ತಾವೇನು? ಅಯ್ಯೋ ನೋಡು, ನಮ್ಮ ಈ ಸಾಮನ ಮಗಳು ಯಾರ ಜೊತೆ ಚಲ್ಲಾಟ ಆಡತ್ತಾಳ ಅಂತೇಳಿ ಅಂದ್ರೆ ಏನು ಮಾಡುದಪ್ಪ? ಮೊದ್ಲು ತಾಯಿಲ್ಲದ ಮಗಳಕಿ, ನಾನಕಿನ ಬಂಗಾರದಂಗ ಸಾಕ್ಯದನ. ಅಂಥದ್ರಾಗ ಯಾರ ನೋಡಿ ಏನಾರ ಅನ್ಕೊಂಡ್ರ ನಾಳೆಕಿಗೆ ಗಂಡು ಸಿಗ್ಬೇಕಲ್ಲಪ್ಪ. ಅದಕ್ಕೆ ನನಗೆ ಭಯ ಆಗಿತ್ತು. ನೀನೇನು ಪಿರುತಿ ಮಾಡತ್ತಿಲ್ಲ ಬಿಡು, ಆದ್ರ ಎಲ್ಲಿದಪ್ಪ ಊರಾಗಿನ ಮಂದಿ ಒಂದಕ್ಕೊಂದು ಹಚ್ಚಿ ಚಂದ ನೋಡ್ತಾರ ಅವರು, ಅದಕ್ಕಪ್ಪ ನಮಗೆ ಭಯ ಆಗುದು.
ಅಯ್ಯೋ ಅಪ್ಪ, ನೀನು ಯಾಕೆ ಇಷ್ಟೊಂದು ಭಯ ಪಡಕತ್ತಿದಿ? ನಾನೇನ ಅವ್ರ ಮ್ಯಾಲ ಬೇಕಂತ ಬಿದ್ದಂಗ, ನಾನೇನು ಅವ್ರನ್ನ ಪ್ರೀತಿ ಮಾಡಿದಂಗ ಹೇಳಕತ್ತಿದಿ? ಅವ್ರನ್ನ ನಾನು ಪ್ರೀತಿ ಮಾಡಕತ್ತನೇನ? ಅಲ್ಲ, ನಾನು ಅವ್ರನ್ನ ನೋಡೇ ಇಲ್ಲ, ನಾನು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು. ನೀ ನೋಡಿದ್ರ ಒಳ್ಳೆ ನಾನು ಅವನ ಮೊದ್ಲಿನಂಗ ಪ್ರೀತಿ ಮಾಡಿ ಲವ್ ಮಾಡಿ ನಾವಿಬ್ರು ಇಲ್ಲಿ ಇದು ಮಾಡತ್ತವನಾಗ ಹೇಳ್ತಿದ್ಯಲ್ಲ. ಅಲ್ಲ, ನೀನ ಹಿಂಗಂದ್ರ ಮತ್ತೆ ಮಂದಿ ಹೆಂಗ ಅನ್ಬಾರ್ದು? ನೋಡಪ್ಪ, ನಾನು ಅಲ್ಲಿ ಮ್ಯಾಲೆಲ್ಲ ಸುತ್ತ ಕಡೆ ನೋಡ್ಕೊಂತ ಕುಂತಿದ್ನ್ಯಾ, ಇದು ಅವ್ರ ಹೊಲ ಅಂತಲ್ಲ, ಅದಕ್ಕಾಗಿ ಪಾಪ ಅವ್ರ ಕಡೆಯಿಂದ ಬಂದ್ರು. ಅವರು ಬರೋದಕ್ಕೆ ನಾನು ಇಳಿದಕ್ಕೆ ಎಲ್ಲ ಚಾಟಿ ಆಗಿ ಕಾಲ್ ಜಾರಿ ಬಿದ್ದುಬಿಟ್ನಿ. ಪಾಪ ಇನ್ನು ಅವ್ರಿಗೆ ಪೆಟ್ಟು ಹತ್ತಿರ್ಬೇಕು. ನಾನು ಅವ್ರ ಮ್ಯಾಲ ಬಿದ್ನಿ, ಅವ್ರ ನೆಲಕ್ಕೂ ಬಿದ್ದಾರ, ನಾನು ಬೇರೆ ಅವ್ರ ಮ್ಯಾಲ ಬಿದ್ದನು, ಬಾರ ಎಲ್ಲ ಅವ್ರ ಮ್ಯಾಲ. ಪಾಪ ಎಷ್ಟು ನೋವಾಗೈತೆ ಏನೋ. ನೀ ನೋಡಿದ್ರೆ ಅವ್ರಿಗೆ ಏನಾಕತ್ತಿದ್ಯಲ್ಲ?
ಅಯ್ಯೋ ಹೌದನ ಮಗಳ? ಇಲ್ವಾ, ನಾನು ಒಮ್ಗಿಲಿ ನೀನು ಅವನ್ನ ಪ್ರೀತಿ ಮಾಡತ್ತೀನಂತ ನಾ ಅನ್ಕೊಂಡ್ಬಿಟ್ನಿವ, ಭಯ ಆಗ್ಬಿಡ್ತು. ಅಲ್ಲ, ನಿನ್ನ ಹೆಸರೇನಪ್ಪ ಗೊತ್ತಾಗ್ಲಿಲ್ಲ. ಅಯ್ಯೋ, ನನ್ನ ಹೆಸರು ಗೊತ್ತಿಲ್ಲೇನ್ರಿ? ಶಂಕರು ರೀ, ಶಂಕರು ಅಂತೇಳಿ. ಓ ಹೌದಾನ? ಓ ಶಂಕರು ಅಣ್ಣ, ಸರಿ ಸರಿ, ಬಾಬಾ ಊಟ ಮಾಡೋನು, ಹೊತ್ತಾಗೈತಿ. ನಿಂದು ಊಟ ಆತನಪ್ಪ ಮತ್ತ? ಹಾ, ಊಟ ಮಾಡ್ಕೊಂಡ ಬಂದರಿದ. ನಮ್ಮನ್ನ ಇದ ಇಷ್ಟೊತ್ತನ ನೀರು ಹಾಸಿದ, ಅದನ್ನ ಹಳ್ಳದ ಕಡೆ ನೀರು ಹಾಸಿದ್ದ, ಇನ್ನು ಬಂದ್ ಮಾಡಕ್ ಹೋಗ್ಬೇಕನ್ನತ್ತಿದ್ನಿ. ಅಷ್ಟ್ರಾಗ ಇವ್ರು ಇಲ್ಲಿ ಕುಂತಿದ್ರಲ್ಲ, ಯಾರು ಏನೋ ಹೊಲ್ದಾಗ ಏನು ಮಾಡಾಕತ್ತಾರಂತ ನೋಡಾಕ್ ಬನ್ನಿ. ಅದಕ್ಕಾಗಿ ಇಬ್ಬರಾಗ ಇವ್ರು ಬಿದ್ದುಬಿಟ್ರು, ಅಷ್ಟ್ರಾಗ ನೀವು ಬಂದ್ರಿ. ಇಷ್ಟೆಲ್ಲ ಅನಾಹುತ ಆಯ್ತು. ಆತಾತು, ನೀವು ಊಟ ಮಾಡೋಗ್ರಿ, ಬೇಕಿದ್ರೆ ಇಲ್ಲೇ ಮ್ಯಾಲ ಕುತ್ಕೊಂಡು ಊಟ ಮಾಡ್ರಿ. ನಾನು ಕೆಳಗೆ ಹೋಗಿ ಹಳ್ಳಕ್ಕೆ ನೀರು ಹಾಸಿ ಅಲ್ಲಿ ಹೊಲ ನೀರು ಬಂದ್ ಮಾಡಿ ಬರ್ತೇನೆ.
ಸರಿ ಸರಿ, ಹಂಗಾರೆ ನಾವು ಇಲ್ಲೇ ಕುತ್ಕೊಂಡ ಊಟ ಮಾಡ್ತೇವೆ, ನೀವು ಹೋಗ್ರಿ. ನಮ್ದು ಹೆಂಗೋ ಇಲ್ಲಿ ಮ್ಯಾಲ ಹತ್ತಿದ್ರೆ ನಮ್ದು ಹೊಲ ಕಾಣ್ತತಿ, ಎರಡು ಕಡೆ ನೋಡ್ಕೊಂತ ಕುಂತಂಗ ಆಗ್ತತಿ. ಒಂದಿಟ್ಟು ಊಟ ಮಾಡ್ಬೇಕಿಲ್ರಿ, ಒಂದು ರೊಟ್ಟಿ ತಿನ್ಬೇಕಾಗಿತ್ತು. ಅಯ್ಯೋ ಬ್ಯಾಡ ಬ್ಯಾಡ್ರಿ, ಇವಾಗಾರ ರೊಟ್ಟಿ ತಿಂದ ಬಂದನ. ಎರಡು ರೊಟ್ಟಿ ತಿಂದ ಅನ್ನ ಉಂಡು ಬಂದ್ರೆ ಮೈ ಗಟ್ಟಿಮುಟ್ಟು ಕಸ್ ಕೆಲಸ ಮಾಡೋಕ್ಕೂ ಶಕ್ತಿ ಭಾಳ ಇರ್ತತಿ. ಅದಕ್ಕೆ ರೊಟ್ಟಿ ತಿಂದ ಬಂದೀನಿ, ನೀವು ಊಟ ಮಾಡ್ರಿ, ಹೊತ್ತಾಗೈತಿ. ಹಾಂ ಹಾಂ ಆಯ್ತಪ್ಪ. ಯವ್ವ, ಡಬ್ಬಿ ತೊಗೊಂಬರ್ತೇನ, ನೀನು ಬೇಕಿದ್ರೆ ಮ್ಯಾಲ ಹತ್ತಿ ಕುಂದ್ರು. ಹಾಂ.
ಬೇಡಪ್ಪ, ಇಲ್ಲೇ ಕೆಳಗ ಕುಂತ ಊಟ ಮಾಡೋಣ. ಹತ್ತೋದು ಇಳಿದು ಎಲ್ಲಿ ಸುಮ್ಮ ತ್ರಾಸ, ನಿಂಗೂ ವಯಸ್ಸಾಗೈತಿ, ಇಲ್ಲೇ ಕೆಳಗ ಕುಂತ ಊಟ ಮಾಡೋಣ ತಗೋ. ನೀನು ಹೋಗಿ ತಗೊಂಬಾ, ಇಲ್ಲ ನಾನು ತಗೊಂಬರ್ಲೇನಪ್ಪ?
ಬೇಡ ಬೇಡ, ನಾನೇ ತೊಗೊಂಬರ್ತೇನ, ನೀನು ಇಲ್ಲೇ ನಿಂತ್ಕ.
ಸರಿಯಪ್ಪ. ಅಯ್ಯೋ, ನೀವು ಪೆಟ್ಟಾಯ್ತು ಅಂತ ಅನ್ಸತ್ತಲ್ಲ, ಸಾರಿ ರೀ. ಅದು ನಾನೇನು ಬೇಕಂತ ಮಾಡಲಿಲ್ಲ, ಒಮ್ಗಿಲೆ ಗಸಕನ ಕೈ ಹಿಂಗೆ ಜಾರ್ಬಿಡ್ತು, ನಿಮ್ಮ ಮೇಲೆ ಬಿದ್ದುಬಿಟ್ನಿ. ಪೆಟ್ಟಾಯ್ತು ಅಂತ ಅನಿಸ್ತತಿ ಅಲ್ಲ ನಿಮಗೆ?
ಹಂಗೇನಿಲ್ಲ ಬಿಡಿ, ನೀವೇನು ಅಷ್ಟೊಂದು ಭಾರ ಇಲ್ಲ. <laughs> ಸರಿ, ನಿಮ್ಮಪ್ಪ ಏನು ಅನ್ಕೊಂಡ್ರು ಏನೋ ಅಂತ ನನಗೆ ತುಂಬಾನೇ ಭಯ ಆಗ್ಬಿಟ್ಟಿತ್ರಿ. ಅವರು ಏನು ಅನ್ಕೊಳ್ಳಿಲ್ಲಲ್ಲ, ಅದೇ ನನಗೆ ಒಂಥರ ನೆಮ್ಮದಿ.
ಅದು ಶಂಕರವ್ರೇ, ನಿಮ್ನೇನೋ ಕೇಳ.
ಏನು ಕೇಳಿ?
ಏನಿಲ್ಲ. ಹೌದು, ಕರಿ ಬಣ್ಣ ಹಚ್ಕೋಬೋದಲ್ವಾ ನೀವು ಕೂದ್ಲಕ್ಕ? ಸಣ್ಣ ಹುಡುಗನ್ ಥರನೇ ಇದ್ದೀನಿ ಅಂತೀರಾ, ಹುಟ್ಟಾಗಿಂದನೂ ಬಿಳಿ ಕೂದಲನ ಅಂತೀರಾ, ಇವಾಗೇನು ಏಜ್ ಆಗಿದೆಯಲ್ಲ, ಸ್ವಲ್ಪ ಬ್ಲ್ಯಾಕ್ ಕಲರ್ ಅದು ಮೆಹಂದಿ ಸಿಗುತ್ತಲ್ರಿ, ಅದನ್ನ ಹಚ್ಕೋರಿ, ಭಾಳ ಚಂದ ಕಾಣ್ತೀರಿ. ನೀವು ಕರಿ ಕೂದಲ ಇದ್ರೆ ಹೆಂಗೆ ಕಾಣ್ತೀರಿ ಅಂತ ನೋಡ್ಬೇಕನ್ನೋ ಆಸೆ ರೀ ನನಗೆ.
ಅಯ್ಯೋ ಬ್ಯಾಡ್ರಿ, ಒಂದೆರಡು ದಿನ ನಾವು ಬಣ್ಣ ಹಚ್ಕೊಳ್ದ್ರಾಗ ಏನೈತಿ, ನಾವು ಹೆಂಗಿರ್ತೇವೆ ಹಂಗೆ ಇರ್ಬೇಕು. ಅದನ್ ಬಿಟ್ಟು ಶೋಕಿ ಗೀಕಿ ಮಾಡೋದೆಲ್ಲ ನನಗೆ ಗೊತ್ತಿಲ್ರಿ. ನಾನಿರೋದ ಹಿಂಗ, ಅದು ಹುಟ್ಟದಾಗಿಂದ ನನ್ನ ಕೂದ್ಲು ಹಿಂಗ ಅದಾವ, ನಾನು ಹಿಂಗ ಚಂದ ಕಾಂತಾನ. ಈಗ ನನ್ನ ಕರಿ ಬಣ್ಣ ಹಚ್ಕೊಂಡ್ಬಿಟ್ನಿ ಅಂದ್ರೆ ಮತ್ತೆ ಹೆಂಗ್ ಕಾಂತಾನೆ ಏನು? ನಮ್ಮವ್ ಬೇರೆ ಬೈತಾಳ್ರಿ, ಆಕಿಗೆ ಅಂಜಿ ನಾವೇನು ಮಾಡಕ ಹೋಗಂಗಿಲ್ಲ. ಸರಿ ಸರಿ ಆತು, ನಾನು ಕೆಳಗೆ ಹೋಗಿ ನೀರು ಬಂದ್ ಮಾಡಿ ಬರ್ತೇನೆ. ಮತ್ತೆ ನಿಮ್ಮ ಅಪ್ಪ ನೋಡಿದ್ರೆ ಅಯ್ಯೋ ಇಲ್ಲೇ ನಿಂತಾನ, ಇವ್ರದ್ದಿಬ್ಬದು ಏನೋ ಐತೆ ಅಂತ ಅನ್ಕೊಂಡ್ಬಿಟ್ರಿ ಏನು ಮಾಡೋದು ಮತ್ತೆ? ಅದಕ್ಕೆ ನಾನು ಕೆಳಗೆ ಹೋಗಿ ನೀರು ಬಂದ್ ಮಾಡಿ ಬರ್ತೇನೆ, ನೀವು ಊಟ ಮಾಡ್ರಿ.
ಹ್ಞೂ ಸರಿ ರೀ. ಯಾಕು ಇವ್ರು ಹೋಗಾಕತ್ರ ಎದಿ ಒಂಥರ ಡಬ್ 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 ಅಂದಾಗತ್ತೈತಿ. ಇವ್ರು ಹೋಗಾಕತ್ರ ಬೇಜಾರಾದಂಗೆ ಆಗತೈತಿ. ಇವ್ರು ಇಲ್ಲೇ ಇರಬೇಕು, ಇವ್ರ ನನ್ನ ಜೊತೆ ಮಾತಾಡ್ಕೊಂತಾನೆ ಇರಬೇಕು ಅಂತ ಅನ್ಸಾಕತ್ತೈತಿ. ನಾನು ಯಾಕೆ ಈ ರೀತಿಯಲ್ಲ ಅನ್ಕೊಳತನ? ಇದೆಲ್ಲ ತಪ್ಪು ತಪ್ಪು, ನಾನು ಈ ರೀತಿಯೆಲ್ಲ ಅನ್ಕೋಬಾರ್ದು. ಅಲ್ಲ, ಅವ್ರಿಗೆ ಅನ್ಸತ್ತಿಲ್ಲ, ನಾನು ಯಾಕೆ ಅನ್ಕೊಳತನ ಈ ರೀತಿಯೆಲ್ಲ?
ಬಿಟ್ಟು ಹೋಗಾಕ ಮನ್ಸಾಗಲ್ತು, ಇಲ್ಲೇ ಏಕೆ ನೋಡ್ಕೊಂತ ಇರ್ಬೇಕು ಅನಿಸ್ತತಿ. ಮನ್ಯಾಗ ನೋಡಿದ್ರೆ ನನ್ನ ಹೆಂಡ್ತಿ, ಹಾಂ, ಆಕಿನೋಳೆ ಮದ್ವೆ ಏನಿ ನಮ್ಮವ್ವ ಆಕಿನೋಳೆ ಕಟ್ಟಿಬಿಟ್ಲು. ಅವಾಗೇನೋ ಚಂದ ಇದ್ಲು, ಮದುವೆ ಆದ್ಗೆ ಒಂದು ಮಗು ಆದ್ಮೇಲೆ ಒಂಥರ ಆಗ್ಯಾಳ. ಆ ಡ್ರೆಸ್ಸು ಆಕ್ಯೋ ಏನು ಮಾಡೋದು? ಇನ್ನು ವೈನಿ ಪರವಾಗಿಲ್ಲ, ದಪ್ಪಗ ಇದ್ದು ಬೆಳ್ಳಗ ಚಂದಗದಾಳ. ಈಕೆ ನನಗೆ ನನ್ನ ಕಲರ್ಗೆ ಒಪ್ಪು ಅಂತ ಆಕೆ ನಾವು ಮದುವೆ ಮಾಡಿಲ್ಲ. ಆಕೆ ನೋಡ್ರಿ ಕರ್ಗದಾಳು, ನಾ ನೋಡ್ರಿ ಬೆಳ್ಳಗದಾನ. ಛೇ, ಏನು ಮಾಡೋದು? ಇಷ್ಟು ದಿನ ಸಂಸಾರ ಮಾಡೇನ, ಆದ್ರೆ ಈಗ ಯಾಕೋ ಈ ಹುಡುಗಿ ನೋಡಿದ್ಮೇಲೆ ನನ್ನ ಹೆಂಡ್ತಿ ನನಗೆ ಬ್ಯಾಡಾಗ್ಬಿಟ್ಟಾಳ. ಆದ್ರೆ ನಾನು ಹಿಂಗೆ ಯೋಚನೆ ಮಾಡಬಾರ್ದು, ನನ್ನ ಹೆಂಡ್ತಿನ ಒಳ್ಳೇಕೆ ಅದಾಳ, ಆದ್ರೆ ಮನಸ್ಸು ಕೇಳವಲ್ತಲ್ಲ, ಯಾಕೋ ಮನಸ್ಸು ಭಾಳ ಚಂಚಲ ಆಗ್ಬಿಟ್ಟತಿ.
ಅಯ್ಯೋ, ಇವ್ರಿನ್ನ ಯಾವಾಗ ಬರ್ತಾರ? ಈಗಾರ ಹೋದ್ರು, ನೀರು ಹಾಸಿ ಯಾವಾಗ ಬರ್ತಾರ ಏನೋ. ಇವ್ರಿಗೋಸ್ಕರ ಕಾಕೊಂಡ ಕುಂತಂಗಾಗೈತಿ. ಅವ್ರ ಹೋಗೋಣ ಯಾಕೆ ನನಗಿಷ್ಟು ಬೇಜಾರಾಗತತಿ? ನನ್ನ ಮನಸ್ಸಿನಾಗ ಏನಾರ ಅವ್ರ ಮ್ಯಾಗ ಪಿರುತಿ ಗಿರುತಿ ಏನಾರ ಚಾಲು ಆಗತತೇನ? ಇದ್ರು ಇರ್ಬೋದು ಅಂತ ಅನ್ಸಾಕತತಿ. ಆದ್ರ ಅವ್ರಿಗೇನಾರ ಮದ್ವೆ ಗೀತಿ ಫಿಕ್ಸ್ ಮಾಡ್ಯಾರ ಏನ ಮತ್ತ? ಯಾವ್ದಾರ ಅತ್ತಿ ಮಗಳಿದ್ದ ಫಿಕ್ಸ್ ಮಾಡಿದ್ರದು ಏನು ಮಾಡೋದು? ಅಯ್ಯೋ, ನಾನು ಇವ್ರನ್ನ ಪಿರುತಿ ಮಾಡಕತ್ತೀನಿ ಏನು? ಅಲ್ಲ, ನನಗೆ ಫಸ್ಟ್ನಿಗೆ ಹಂಗೆ ಅನಿಸ್ಲಿಲ್ಲ. ಅವ್ರ ಮ್ಯಾಲ ಬಿದ್ದ ಮ್ಯಾಲ ಯಾಕೋ ಏನೋ ಮನಸ್ಸು ನನ್ನ ಮಾತು ಕೇಳವಲ್ತು. ಅವ್ರನ್ನ ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು, ಯಾವಾಗಲೂ ಅವ್ರ ಹತ್ರನೇ ಇರಬೇಕು ಅಂತ ಅನ್ಸತತಿ. ಅಯ್ಯೋ ಶಿವನ, ಹಿಂಗ್ಯಾಕೆಲ್ಲ ನನಗಾಗತ್ತಪ್ಪ. ಉಣ್ಣಪ್ಪ, ಯಾಕೆ ಕುಂತಿ?
ಅಯ್ಯೋ ಮಗಳ, ನೀನು ಏನು ಅನ್ಕೊಲಿಲ್ಲಲ್ಲ. ನಾನು ಒಮ್ಗಿಲ್ಲ ನೀನು ಹಂಗೆ ಕರೆದ, ನಾನು ಎಲ್ಲಿ ನಿನ್ನ ಮ್ಯಾಲ ಒಮ್ಗಿಲ್ಲಿ ತಪ್ಪ ಆಲೋಚನೆ ಬಂದ್ಬಿಡ್ತವ್ವ. ಹಾಂ, ಏನು ಯೋಚನೆ ಮಾಡಬೇಡ. ಅವ್ನು ನೋಡಿ, ರೊಟ್ಟಿ ತರ್ಬೇಕನ್ಯ ಮರ್ತು ಬಂದ್ಬಿಟ್ಟನು. ಅನ್ನ ಸಾರನ್ನ ಪಲ್ಯ ಹಚ್ಕೊಂಡು ಉಣ್ಣವ.
ಆಯ್ತಪ್ಪ, ನಂಗೇನು ಬೇಜಾರಿಲ್ಲಪ್ಪ, ನೀವು ಊಟ ಮಾಡಿ. ಯಾವಾಗ ಬರ್ತಾರವರು? ಅವ್ರಿಗೋಸ್ಕರ ನನ್ನ ಮನಸ್ಸು ಯಾಕೆ ಇಷ್ಟೊಂದು ಚಡ್ಪಡ್ಸಕತ್ತೈತಿ? ಒಂದೇ ದಿನದಾಗ ಇಷ್ಟು ಬದಲಾಗ್ಬಿಟ್ನೆ ನಾನು? ಇಲ್ಲ ಇಲ್ಲ, ನಾನು ಇಷ್ಟು ಬದಲಾಗಬಾರ್ದು.
ಅಯ್ಯೋ, ಏನು ಮಾಡತ್ತಿರ್ಬೋದು ಪದ್ದೋರು? ನಾನು ಅವ್ರನ್ನ ನೋಡ್ಬೇಕಲ್ಲ. ಇವಾಗಲೇ ಹೋಗ್ತಾನೆ. ನೀರಂತೂ ಬಂದ್ ಮಾಡಿದ್ದಾತು, ಹೋಗ್ಬೇಕು. ಊಟ ಮಾಡಿದ್ರೆ ಇನ್ನ ಇಲ್ಲೋ, ಊಟ ಮಾಡಿದ್ರೆ ಅವ್ರು ಹೋಗ್ಬಿಡ್ತಾರಂತ ಅನಿಸ್ತತಿ. ಲಾಸ್ಟ್ ಹೋಗ್ಬಿಡ್ತಾ ಒಂದ್ಸರಿ ನೋಡ್ಬೇಕು ನಾನು. ಭಾರಿ ಒಳ್ಳೆ ಹುಡುಗ ಅಂತ ಅನಿಸ್ತತಿ. ಹ್ಞೂ, ನೋಡಕ್ಕೂ ಚಲೋ ಅದಾನ, ಮಾತಾಡೋಕ್ಕೂ ಚಲೋ ಅದಾನ. ತಲೆಯಾಗ ಬಿಳಿ ಕೂದಲಾಗಿರೋದಕ್ಕೆ ನಾನು ವಯಸ್ಸಾಗೈತೆನ ಅನ್ಕೊನಿ. ಪಾಪ ಹರಿದವ ಅಂತ ನೋಡು. ಹ್ಞೂ ಹ್ಞೂ ಇನ್ನ ಮದುವೆ ಆಗೈತೆ ಇಲ್ಲ ಮತ್ತು? ನೋಡಿರ್ ಮದುವೆ ಮಕ್ಳಿದ್ದಂಗೆ ಅದಾವ. ಇವನು ಇವ್ರ ತಮ್ಮ ಅನಿಸತ್ ನನಗೆ. ಅವನ ಹೆಸರು ಏನೋ ಐತಪ್ಪ, ಮಾದಪ್ಪ ಏನೋ ಭೀಮಪ್ಪ ಏನೋ ಐತಿ. ಅವ್ರ ತಮ್ಮ ಅನ್ಸತಿ ಅವನು. ಇದ್ರೆ ಇರ್ಬೋದು. ಹ್ಞೂ, ಗೊತ್ತಾಗ್ವಲ್ತು ನನಗರ. ಮಾದಪ್ಪ ಭೀಮಪ್ಪ ಏನೋ ಐತಿ ಅವನ ಹೆಸರ, ಸೋನಿಂಗಪ್ಪ ಏನೇನೋ ಒಟ್ಟು ಲಾಸ್ಟಕ್ಕೆ ಏನೋ ಅಪ್ಪ ಅಂತ ಐತಿ. ಬಸಪ್ಪ ಇರ್ಬೋದು ಮತ್ತು ಏನು ಏನೈತೇನೋ ಇದ್ರು ಇರ್ಬೋದು ಅದು. ಹಾಂ, ಅದು ಅವ್ರ ತಮ್ಮಗಂತೂ ಮದುವೆ ಆಗೈತೆ ಬಿಡು. ಮದುವೆಯಾಗಿ ಒಂದು ಮಗು ಐತಿ. ಅದು ಅವನ ಹೆಸರು ಏನೋ ಐತಿ, ನೆನಪರ್ವಲ್ತು. ಅವನ ಕೇಳೋನ್ ತಡಿ, ಅವ್ರ ಅಣ್ಣನ ಹೆಸರು ಏನಂತೇಳಿ ಬರಾನ.
ಅಯ್ಯೋ, ಅವ್ರು ಇವರಾಗಿದ್ರೆ ಹೆಂಗೆ? ಇವರು ಮದುವೆ ಆಗಿಲ್ಲ ಅಂತ ಹೇಳಿದಾರ. ಅಲ್ಲ, ಇವ್ರ ಮದುವೆ ಆಗೈತಂದ್ರು ಆಗಿಲ್ಲ ಅಂದ್ರು ಅದು ನನಗೆ ನೆನಪಿಗೆ ಬರವಲ್ತು. ನಾನು ಕೇಳಿದ್ನೇನೋ ಇವ್ರನ್ನ? ಇಲ್ಲ, ಇವ್ರ ಮದುವೆ ಆಗಿತ್ತಂತಾನೆ ಹೇಳಿದಾರ. ಆದ್ರೆ ಇವ್ರನ್ನ ನಾನು ಹೆಂಗೆ ಪ್ರೀತಿ ಮಾಡೋಕ್ಕಾಗ್ತತಿ? ಆಗಲ್ಲ, ಅದು ಆಗ್ತಿರೋ ಮಾತು. ಅದು ಅವ್ರ ಮದುವೆ ಆಗಿಲ್ಲ ಅಂದ್ರೆ ನಾನು ಅವ್ರನ್ನ ಪ್ರೀತಿ ಮಾಡಿ ಮದುವೆ ಆಗ್ಬೋದು. ದೇವ್ರೆ, ಅವ್ರಿಗೆ ಮದುವೆ ಆಗಿರಲೇ ಇರ್ಲಪ್ಪ, ನಿನಗೆ 101 ತೆಂಗಿನಕಾಯಿ ಹೊಡಿತೀನಿ.
ಓ, ಊಟ ಮಾಡಕತ್ರೇನ್ರಿ?
ಹಾಂ ಹಾಂ, ಬನ್ನಿ. ನೀವು ಊಟ ಮಾಡಿ ಬರ್ರಿ. ಸ್ವಲ್ಪ ಏನಾದರೂ ತಿನ್ಬರಲ್ಲ? ಅನ್ನ, ನುಗ್ಗಿಕಾಯಿ ಸಾರು, ಸೊಪ್ಪಿನ ಪಲ್ಯ ಏನೋ ಮತ್ತೆ ಇನ್ನೊಂದು ಥರ ಮಾಡ್ಕೊಂಡು ಬಂದಾರೆ. ಸ್ವಲ್ಪ ಅನ್ನ ಉಣ್ಬರ್ರಿ.
ಅಯ್ಯೋ, ನಾನು ಬ್ಯಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡೆ ಬಂದನು. ನೀವು ಊಟ ಮಾಡ್ರಿ. ಅಲ್ಲ ತಮ್ಮ, ನಿಮ್ಮ ಅಣ್ಣನ ಹೆಸರು ಏನಂದೆ? ಈ ಹೊಲದಾತನ ಹೆಸರು ಏನೋ ಇತ್ತಲ್ಲ?
ಅವನ ಹೆಸರು ಏನೋ ಐತಿ. ನಿನ್ನ ಹೆಸರು ಶಂಕರು ಅಂತ ಗೊತ್ತಾತು, ಆದ್ರೆ ನಿಮ್ಮ ಅಣ್ಣನ ಹೆಸರು ಏನೋ ಇತ್ತು ನೋಡಪ್ಪ. ಏನು, ಭೀಮಪ್ಪನ? ಹಾಂ ಹಾಂ, ಅದು ಭೀಮಪ್ಪನ ರೀ. ಯಾಕ್ರಿ, ನಮ್ಮ ಅಣ್ಣನ ಬಗ್ಗೆ ಎಲ್ಲ ಗೊತ್ತೇನು ನಿಮಗೆ? ಓ, ಭೀಮಪ್ಪನ ತಮ್ಮ ಅಣ್ಣನ. ಹಾಂ ಹಾಂ ಹಾಂ, ಹಂಗಾರ ಮತ್ತೀಗ ನಿಮ್ಮ ಸಣ್ಣವ ಮದುವೆ ಆತನ? ನಿಂದು ಮದುವೆ ಆತ ಏನೋ ಇಲ್ಲ? ಅದು ಹೆಂಗೆ ಹೇಳಿ ಅವಂಗ? ನನ್ನ ಮಗಳು ಬೇರೆ ಇಲ್ಲಿ ಅದಾಳ, ಮದುವೆ ಆತಂತ ಹೇಳಿ ಇಲ್ಲ ಅಂತ ಹೇಳಿ. ಅಯ್ಯೋ, ಮದುವೆ ಆಗೈತ್ರಿ. ಹಾಂ, ನಮ್ಮ ತಮ್ಮಂದು ಆಗೈತಿ. ತಮ್ಮಗ ಇನ್ನೂ ಇಲ್ರಿ ಮದುವೆ. ನೋಡಾಕತ್ತಾರ ಹುಡುಗಿನ, ನೋಡ್ಬೇಕು. ಸಿಕ್ಕಿದ್ರ ಮದ್ವೆ ಮಾಡ್ಬೇಕಂತ ಅನ್ಕೊಂಡಾರ ಮನ್ಯಾಗ. ಅದಕ್ಕೆ ಎಲ್ಲ ಕಡೆ ನೋಡಾಕತ್ತಾರ.